ಅವನು ಪರಸಿರು ತನ ಬೇಕಾದಾಗ ಮಾವ ಹಿಂಗಾಗೈತಿ ಈಗಲ್ಲ ಅವ್ರು ಅದಕ್ಕ ಹೇಳ್ತೇನೆ ದೋಸ್ತನ ಸಿಕ್ಕ ಹುಡುಗ ಜೀವನ ಮಾಡ್ರಿ ಒಂದು ಹುಡುಗಿ ಹಿಂದ ಬೆನ್ ಹತ್ತುದ ಒಂದು ಎಕ್ರೆ ಹೊಲದಿಂದ ಬೆನ್ ಹತ್ತನಿ ಒಂದು ಹುಡುಗಿ ಹಿಂದ ಬೆನ್ ಹತ್ತುದ ಒಂದು ಎಕ್ರೆ ಹೊಲದಿಂದ ಬೆನ್ ಹತ್ತನಿ ಒಂದು ವರ್ಷದ ಒಳಗ ಭೂಮಿ ತಾಯಿ ನಿನ್ನ ಕೈ ಹಿಡಿದಲ್ಲ ಅಂದ್ರ ಹತ್ತು ಹುಡುಗಿಯಾರ ನಿನ್ನ ಹಿಂದ ಬೆನ್ ಹತ್ತಾರ ಮತ್ತ ಯಾಕಂದ್ರ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ವಿದ್ಯೆ ನಂಬಿ ಬದಕ ಅವಂದ ದಾರಿ ಈ ರಟ್ಟಿ ನಂಬಿ ಬದಕ ಸಾವಿರಾರು ದಾರಿ ಎಲ್ಲರೂ ದುಡ ತಿಂದು ಇಪ್ಪತ್ತೊಂದು ವರ್ಷ ಆದ್ಮನಿಗೆ ಬಂದಿ ಅದ್ರಿ ಮೊದಲು ನಾ ಮಾಡಿ ಮಾಡ ಹಾ ನೀ ತಮ್ಮ ಕೈಲನ ಅಡಿಗೆ ಮಾಡಿಕೊತಿತ್ತು ನೋಡಿ ನಾನು ಬಂದು ಬಿಡ್ತೀನಿ ಎಲ್ಲವ ನಿನ್ನ ಮಗ ಎಳೆಯ ಪರಶುราม ಯಾರು ತೋಗಿದರ ನೀ ಬರ್ಸ ಮಲಗವಲ್ಲ ಓಕೆ ಥ್ಯಾಂಕ್ ಯು ಬರ್ಲಿ ಅಮ್ಮ ಇದೆಲ್ಲ ಮುಗಿದින් ಬೆಟ್ಟಾಗ್ನಿ ಯಾಕ ಫೋನ್ ನಂಬರ್ ಕೊಡ್ದು ಹೇ ನಮ್ಮ ಹೋಗ ನಡೆಯಕ ಬರದುಲ್ಲ ನಡೆದಿರಿಬೇಕೈ ನಮ್ಮ ಅವನು ನಮ್ಮ ಅಂತಂಬರ್ ಬಿಡ್ತಾರಾ ನೀ ಅಯ್ಯೋ ಬ್ಯಾಸರಿಗೆ ಇತ್ತು ಮುಂತಂತ ತೊಂದ್ರಿಸಾರ ಅವರು ಅದು ನನಗೆ ಕಾಣುವಂಗ ಅವರು ವಿಡಿಯೋ ನೋಡಿರ್ಬೇಕ್ ಮುದುಕಿಯಾರಿಗ್ ಮೈಲಾರಿ ಬೆನ್ನ ತನ್ನ ನೋಡೋದಕ್ಕ ಮುಂದ್ ಕುಂದಿರಜಾರ ಅವ್ರಿ ಅಯ್ಯೋ ನಗತ್ತಾಳ ನಗತಾಳ ಕಣ್ಣಿ ಪಲ್ಲು ನೆನಕಿನ ನಿಮ್ಮ ಅವ್ವ ಭಾರಿ ಅದ ಏ ಮಾಲಕ್ರ ಸರ ಇಲ್ಲಿ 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 ನಾನ್ ಹೊಟ್ಟ್ ಹಳಸ್ತ್ರಿ ಅವ್ರ ಮಾಲಕ್ಕ ಅಲ್ಲ ತಂದಾರ ಅವರಲ್ಲ ಅವ್ರಿಗೆ ಇಟ್ಟು ಹೇಳ್ಬೇಕಾದ್ರೆ ಬಾಕಿ ಅದಕ್ಕೆ ಅವ್ ಏನಂತ ಗೊತ್ತಾನ ಅಣ್ಣ ನಾವ್ ಏನೋ ಮಾಡಿದ್ರೆ ಪರ್ಸನಲ್ ಮಾಡ್ತೀವಿ ಮಂದ್ಯಾಗೆ ಓಡ ಮುಂಚೆ ಹೋದ ನಿಮ್ ಚಿಗೋ ಓಕೆ ಥ್ಯಾಂಕ್ ಯು ಧನ್ಯವಾದಗಳು ಅಣ್ಣ ನೀ ಹಿಂಗ ಎದಿ ಇದೆ ಹೊಳ ಮಳ ಬಡಿ ಬೇಡ ಒಳಗಿಂದ ಗ್ಲಾಸ್ ಹೊಡೆದ್ ಗಿಡದೈತ ಓಕೆ ಅಯ್ಯ ಇದೇನ ಇವತ್ತ ನಮ್ಮ ಆಲಗುಂಡಿಯ ಎಲ್ಲಮ್ಮ ಅಯ್ಯ ಮಗಳಾಗಿರ್ತಕ್ಕಂತ ಅಮ್ಮನ ಮಗಳಾಗಿರ್ತಕ್ಕಂತ ಪಲ್ವಿ ಅವ್ರದ್ದು ಇವತ್ತ ಕುಬ್ಸೋದ ಕಾರಣ ಐತಿ ಗಾಂಡ್ ಯಾಮ್ ಗೊತ್ತ ಅವ ಪ್ರಶ್ನೆ ಕೇಳುದು ಬರಬರಿನಾಂಗ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಎಷ್ಟು ಬೇರೆ ಬೆಂಕಿಪ್ಪ ನೀವು ಅದಕ್ಕೆ ಹೊಳೆಸಾಲ ಬಂದಿ ಗಜಮಾ ಇರ್ತಾರ ಅವ್ರಿ ಯಾವತ್ ಅಣ್ಣ ನಮ್ಮ ಕಡೆ ಗಜಮಾ ಅಂದ್ರೆ ಬೇರೆ ತಪಸ್ಸಿ ಘಜಮಿ ಅಂದ್ರ ತರ್ಗೋದ್ರಿ ಅದಕ್ಕ ಗಜಮಾ ನಾವು

ನೀ ಹೇಳಪೊಜೆ ಹಾಲು ಕುಡಿತೆವ ನನ್ನ ರಾಜ ನೀ ಸರಿ ಈಗ ನಮ್ಮ ಫಳವೇ ಅವರದು ಕುಪಿಸದ ಕಾರಣ ಹಾ ಈಗ ನೀ ಇಬ್ರು ಲವ್ ಮಾಡಿರ ಅಂತ ಅನ್ಕೋ ಅನ್ಕೋ ಅವ್ರ ಹೆಸರು ಯಾವ ಕೇಳ ನಿಮ್ಮ ಲವರ್ ಹೆಸರು ಈ ಬಡಿಗೆರ ಮೊಳೆಸಿ ಹಾ ಬಡಿಗೆರ ಯಾರು ಬಡಿಗೆರ ಮೊಳೆಸ್ ಮಾಮ ಹಾ ಇವರು ಬಡಿಗೆರ ಮೊಳೆಸ್ ಮಾಮ ಹಾ ಅಂದ್ರ ನೀನಗ ನನ್ನ ಕಾಕಾ ನಾ ಚಿಗಾವು ಆಗಲೇ ಕೆಲಸ ಗೆಇತ್ತು ಅಂದ್ರೆ ಯಾರ್ಯಾರು ಯಾರು voting ಅವ್ರಿಗೆಲ್ಲ ಅವರಿಗೆ ಎಲ್ಲಾ நானಕಟಿನಲ್ಲ ಅದಕ್ಕೆ ಹೇಂಗೇ ನಿನ್ನ ವಿಚಾರ ಈಗ ನೀನು ಮಾಳಪ್ಪ ಮಾವನ ಲವ್ ಮಾಡಿ ಆ ಲವ್ ಮಾಡಿ ಮೋನೀಶ್ ಹಾ ಮೌನೇಶ್ ಅಲ್ರಿ ಹಾ ನಮ್ಮ ಮೌನೇಶ್ ಕಾಕನ್ ನೀನು ಬಾಂಕ್ ಮಾಡಿ ಸಾರಿ ಲವ್ ಮಾಡಿ ಹಾ ಲವ್ ಮಾಡಿ ಈಗ ನೀ ಬಸರದಿ ನಾ 나 ಬಸರದಿ ಬರ್ರಿ ಮಮ್ಮಿ ಹಾ ಊರ ಮಂದಿನ ಕರಿ ನಾ ಬಸರದಿ ಬೇ ಮತ್ ನೀ ಅನ್ಕೊಂಡ್ ಲಗ್ನ ಕರೆದ ಮಾಡ್ತಾಳೆ ಅಲ್ಲ ನೀ ಅನ್ಕೊಂಡಿ ಮತ್ ನಮ್ಮ ನೀನೀಗ ಬಸರದಿ ನಾ ಬಸರ ಯಾರಿಗೆ ಬಡಿಗೆರ ಮೋನೇಶ್ ಮಾಮ ಮಹಿಳೆಯರ ಇಡೀ ಊರ್ ಮಂದಿನೇ ಇಲ್ಲೈತೆ ಇನ್ಯಾರ ಕರ್ತಾರ ಇವ್ರು ಇನ್ಯಾರ ಕರಿತಾರ ಅಂತ ಇಡೀ ಊರ್ ಮಂದಿನೇ ಇಲ್ಲೈತೆ ಇನ್ಯಾರ ಕರಿತಾರ ಅಂತ ಕೇಳಕತ್ತನ ಯಾರನ್ನೂ ಕರೆಯಲ್ಲ ಅಂದ್ರೆ ಕಾಕ ಏನ್ ಹೇಳ್ತಾನ ಇಡೀ ಊರ ಮಂದಿನ ಇಲ್ಲಿ ಐತಿ ಲವ್ ಆಗೈತಿ ಬಸರ ಆಗಿತಿ ನೀ ಊರ್ ದಾಟೋಂಗಿಲ್ಲ ಅಂತ ಹೇಳ್ತಾನ ಅಲ್ಲ ಮತ್ ಕಾಕ ನಿನ್ನ ಈ ಕಾಟೋ ತಾನ ಮನಿ ಕರ್ಕೊಂಡೋಗಿ ಹೋಗಿ ಊಟಕ್ಕೆ ಹಾಕ್ತಾನ ನಮ ನಮೋ ಖುಷಿತ್ ಕಾಕಾ ಈಗ ನೀ ಬಸರದಿ ನಾ ಬಸರದಿ ಯಾರ್ಗೆ ಮಾನ್ಕೋಂದಿವಾ ನೀ ಅನುಕೋಂದಿನ ಬೆನಾರ ಏನ ಸಕ್ಸಸ್ ಮಾಡ್ನ ನಿನ್ನ ಓನ್ಲಿ ಪ್ರೋಸೆಸ್ ಇದಾದೆ ಅಂತ ಈಗ ನೀ ಬಸರದಿ ನಾ ಬಸರದಿ ಆದ್ರೆ ಬೆಂಕಿ ಬಿಡೋಕಾಗ್ ಯಾಕ ಅವನು ಅವನು ಒಂದೊಂದ ವರ್ಷ ಆಡ ವರ್ಷ ಪ್ರಯತ್ನ ಬಿಟ್ರಿ ಬರೆ ಕನ್ನಡ ಕೆಲಸ ಮಾಡಿದನಲ್ಲ ಈಗ ನೀ ಬಸರದಿ ಮಮ್ಮಿ ಮತ್ತೆ ನನಗೆ ಉಂಡಿ ಆ ಉಂಡೆ ಉಂಡೆ ಮೇ ಮುಂಜೇಲಿ ವಿಸುಗುನಿ 5 ಗಂಟೆಗೆ ಚಲೋ ಉಂಡಿ ಎಲ್ಲೆ ದಾರಿಗೆ ಓಕೆ ಈಗ ನೀ ಬಸರದಿ ಆ ಇದೆಲ್ಲಾ ಇಡಬೇಕು ನಾನು ಉಪ್ಪಿನಕಾಯಿ ಇಲ್ಲೆಲ್ಲ ಇಟ್ರ ಮಂದಿ ಕಲ್ಲು ಇಲ್ಲೆಲ್ಲ ಉಪ್ಪಿನಕಾಯಿ ಎಲ್ಲ ಉಪ್ಪಿನಕಾಯಿ ಗಾ ಹ ಮುಂಜಲೇ ಇರುತ್ತಾ ಉಪ್ಪಿನಕಾಯಿ ಉಪ್ಪಿನಕಾಯಿ ತೆನೆ ಅಂತ ಈಗ ನೀ ಬಸರದಿ ಊರೆಲ್ಲ ತಾಯಿ ಅಂದ್ರು ಕೂಡಿಯಾರ ಅವ್ವಿ ಮೆಲಕ ಏ ಡಾಕ್ಟರ್ ಏನು ಹೇಳ್ಯಾರ ಆ ಸಾವಕಾಶ आराम ಮಾಳ ಮೋನೆಸ್ ಕಕನ್ ಗತೆ 2 2 ಕೋಸ್ ಅದಾವ ಮೆಲಕ ಅಡಾ ಅಂತ ಹೇಳಿರಲ್ಲ ಹೌದು ಹ ಯಾತ್ತಾಗರೆ ಸರ್ದೈತ ಅದು ಸಮದಾನ ಈಗ ನೀ ಬಸರದಿ ನಾ ಬಸರದಿ ಯಾರಿಗೆ ಈಗ ಪಲ್ವಿ ಸಿರಿಕಾರ ನಡದೈತಿ ಈಗ ಹಾಡ್ ಹಾಡಬೇಕು ಯಾರು ಹಾಡ್ತಾರ ನಮ್ಮ ಎಲ್ಲಮ್ಮ ಹಾಡ್ತಾಳ ಈಗ ಆ ನಮ್ಮವ್ವ ಹಾಡ್ತಾಳ ಬೇ ಬಾ ಇದು ಸೋಬಾನ ಪದ ಹಾಡಬೇಕ್ ಬಾ ಅಲ್ಲವ ಗದ್ದ ಹಿಡಿಸಿ ಒಡ್ಡ ಕಟ್ಟಾಕಿ ನೀನು ಹಾಡ್ ಹಾಡಾಕ ಅಡಿವಿ ಎಲ್ಲಾ ಬ್ರೇಕಪ್ ಹೋಗ್ಯಾವು ಎಲ್ಲ ಆಗ್ಯಾವು ಅಂತಾರ ತಂಗಿ ಮಾದರಿ ಅಂತ ಹುಡುಗರು ಆಕಿನ ಜೀವ ಅಂತ ಜೀವ ಕಳ್ಕೋತಾರ ಬಿಟ್ಟು ಹೋದಕಿನ ಆ ಮಟ್ಟಕ್ಕೆ ಮೆರಾಕತ್ತ ಬಿಟ್ಟು ಕೊಟ್ಟ ಮಕ್ಕಳ ಎಟ್ಟು ತಿಂಡಿಲೆ ಮೇರೆ ಮಾಡದ್ರಾಗ ಗೊತ್ತಿಲ್ಲ ನಮ್ಮಿಂದನೂ ಒಂದ್ ಪಾಠ ಯಾರ ನೀನ್ ಅವನು ನಿನ್ನ ಜೀವನ ಹಾಳ ಮಾಡ್ಬೇಕ್ ಅಂದ್ರೆ ಯಾವ ಮಕ್ಳಿಗೂ ಬಗ್ಗು ಮಕ್ಕಳಲ್ಲ ನಾವು ಆದ್ರೆ ನಿನ್ನಂಗ ನನ್ನ ಮನೆಗೂ ಆಗ್ತಂಗಿರೋದ್ರನ್ನೋದ ಸುಮ್ಮನಿರ್ತಿವಟ್ಟ ಒಂದರ ತಾಯಿ ಮೇಲೆ ತಂಗಿ ಮೇಲೆ ಹಾಡುತ್ತಿರ ಅಪಿ ಎಲ್ಲದೂ ಹಾಡ್ತೀವಿ ನಾವು ಆದ್ರ ತಾಯಿ ಹೆಂಗಿದ್ರು ಮಕ್ಕಳ ಕೆಟ್ಟವ್ನ ಇರಲಿ ಒಳ್ಳೆವನ ಇರ್ಲಿ ಏನ ತಾಯಿ ಯಾವತ್ತು ಮಕ್ಳನ್ನ ಬಿಟ್ಟು ಕೊಡುದಿಲ್ಲ ಆದ್ರೆ ನೀವು ಹುಡುಗ್ಯಾರ ಹೆಂಗಿಲ್ಲ ಹುಡುಗ ಒಳ್ಳೆವದಿಲ್ಲ ಅಂತ ಮೊದಲ ಕೇಳಿ ಪ್ರೀತಿ ಮಾಡ್ತೀರಿ ನೀವು ಅದು ನನಗೆ ಬೇಕಾಗಿಲ್ಲ ದೋಸ್ತ ಹುಡುಗ ಒಳ್ಳೆಯವನ ಇರ್ಲಿ ಕೆಟ್ಟವ್ನ ಇರಲಿ ಕುಡುಕನ ಇರಲಿ ಹಡಕನ ಇರ್ಲಿ ಅವ್ ಹ್ಯಾಂಗರ ಇರ್ಲಿ ಅವನ ಲವ್ ಮಾಡಿ ಅವ್ನ ತಿದ್ದಿ ಬುದ್ಧಿ ಹೇಳಿ ಜೀವನಕ್ಕೆ ದಾರಿ ತರ್ತೀನಿ ಅಂತ ಬರತಾಳಲ್ಲ ಅದು ನಿಜವಾದ ಪ್ರೀತಿ ಬೇಕು ನಮಗ